ಕಾಂಗ್ರೆಸ್ ಜೆಡಿಎಸ್ ವಿರುದ್ಧ ನಟ ಜಗ್ಗೇಶ್ ವಾಗ್ದಾಳಿ ನಡೆಸಿರೋ ಸ್ಟೈಲ್ ಇದು. ಕಾಂಗ್ರೆಸ್ ಜೆಡಿಎಸ್ನವರು ಡ್ರಾಮಾ ಕಂಪ್ನಿಯವರು ಅಂತಿದ್ದಾರೆ ನಟ ಜಗ್ಗೇಶ್. ಕಾಂಗ್ರೆಸ್ ಮತ್ತೆ ಜೆಡಿಎಸ್ನವರು ಡ್ರಾಮಾ ಕಂಪ್ನಿಯವರು, ಅಂದ್ರೆ ನಾಟಕದ ಕಂಪ್ನಿಯವರು. ವಿಧಾನಸಭಾ ಚುನಾವಣೆಯಲ್ಲಿ ಕಡಿಮೆ ಸ್ಥಾನಗಳನ್ನ ಪಡೆದಿದ್ರು ಗೆಬರ್ಕೊಂಡು ತಿನ್ನೋಕೆ ಒಂದಾಗಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಿದ್ದಾರೆ. ಗಂಡ ಹೆಂಡತಿ ಲವರ್ಸ್ ಕೂಡ ನಾಚುವಂತೆ ತಬ್ಕೊಂಡಿದ್ದಾರೆ. ಭ್ರಷ್ಟಾಚಾರ ನಡೆಸೋಕೆ ಗ್ರೇಟ್ ಲವರ್ಸ್ ಆಗಿದ್ದಾರೆ ಅಂತ ಚಿತ್ರನಟ ಜಗ್ಗೇಶ್ ವ್ಯಂಗ್ಯ ಮಾಡಿದ್ದಾರೆ. ಗುರುವಾರ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏರ್ಪಡಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಡಿ ವಿ ಸದಾನಂದ ಗೌಡರ ಪರ ಪ್ರಚಾರ ನಡೆಸಿ ಮಾತಾಡಿದ್ರು. ಈಗ ರಾಜ್ಯದಲ್ಲಿ ಚೆನ್ನಾಗಿ ತಿಂತಾ ಇರೋ ಈ ಕಾಂಗ್ರೆಸ್ ಜೆಡಿಎಸ್ ಜೋಡಿ ದೇಶದಲ್ಲೆಲ್ಲ ಮಹಾ ಘಟ್ಬಂಧನ್ ಹೆಸರಿನಲ್ಲಿ ಕೆಲಸ ಇಲ್ಲದ ನಾಯಕರಿಗೆಲ್ಲ ಟ್ರೈನಿಂಗ್ ಕೊಡ್ತಿದೆ. Karnataka ದಲ್ಲಿ ನಾವು ತಿಂತಾ ಇದ್ದೀವಿ, ನೀವು ದೇಶದಲ್ಲೆಲ್ಲ ತಿನ್ನಿ ಅಂತ ಇವರಿಬ್ರು ಪಾಠ ಹೇಳ್ಕೊಡ್ತಿದ್ದಾರೆ. ಕಿಚಡಿ ಪಚಡಿ ಸರ್ಕಾರ ಇದು ಅಂತ ವಾಗ್ದಾಳಿ ನಡೆಸಿದ್ದಾರೆ ಜಗ್ಗೇಶ್. ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ದೇಶದಲ್ಲಿ ಉತ್ತಮ ಆಡಳಿತ ಆಗಿದೆ. ಭಯೋತ್ಪಾದನೆ ವಿರುದ್ಧ ಮೋದಿ ಅವರು ಸಮರ ಸಾರಿದ್ದಾರೆ. ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರನ್ನ ಹೊಡೆದು ಉರುಳಿಸುವ ಗಂಡಸ್ತನ ತೋರಿಸಿದ್ರೆ ಅದು ಮೋದಿ ಅವರು ಮಾತ್ರ. ಪಾರದರ್ಶಕ ಆಡಳಿತಕ್ಕೆ ಮೋದಿ ನಾಂದಿ ಹಾಡಿದ್ದಾರೆ. ಆದ್ರಿಂದ ಅವ್ರನ್ನ ಪುನಃ ಪ್ರಧಾನಿ ಮಾಡಬೇಕು ಅಂದಿದ್ದಾರೆ. ನನಗೆ ಬೇರೆ ಕೆಲ್ಸಗಳಿದ್ವು, ದೆಹಲಿಗೆ ಹೋಗ್ಬೇಕಿತ್ತು. ಆದ್ರೆ BJP ಪರ ಪ್ರಚಾರ ಮಾಡ್ಬೇಕಿರೋದ್ರಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಕಳೆದ ಹದಿನೈದು ದಿನದಿಂದ ಪ್ರಚಾರ ಮಾಡ್ತಿದ್ದೀನಿ. ಕಾಂಗ್ರೆಸ್ ಜೆಡಿಎಸ್ನವರು ಪ್ರಚಾರಕ್ಕೆ ಹೋದ್ರೆ ಜನತೆ ಸ್ಪಂದಿಸ್ತಿಲ್ಲ. ಆದ್ರೆ BJP ಅಭ್ಯರ್ಥಿ ಪ್ರಚಾರಕ್ಕೆ ಹೋದ್ರೆ ಜನರ ಮುಖದಲ್ಲಿ ಮಂದಹಾಸ ಕಾಣಿಸ್ತಿದೆ. ಇದ್ರಿಂದಾನೇ ಗೊತ್ತಾಗತ್ತೆ ಯಾರು ಉತ್ತಮರು ಅಂತ ಹೇಳ್ತಾರೆ ಜಗ್ಗೇಶ್. ದೇಶದ ಹಿತಕ್ಕಾಗಿ ಭಾರತ ಮಾತೆಯು Narendra Modi ಅವರನ್ನ ನಮ್ಗೆ ಕೊಟ್ಟಿರುವಂತಿದೆ. ಈ ಬಾರಿ ದೃಢ ಸಂಕಲ್ಪ ಮಾಡಿ ನೀವು ಸದಾನಂದ ಗೌಡರಿಗೆ ಕೊಟ್ಟ ನಿಮ್ಮ ಒಂದೊಂದು ಮತ ಕೂಡ ಮೋದಿ ಅವರನ್ನ ತಲುಪತ್ತೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ಪಾಕಿಸ್ತಾನ ಸಂಭ್ರಮಿಸತ್ತೆ. ಇದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ ಜಗ್ಗೇಶ್. ಹಿಂದೆಲ್ಲಾ ಜನರಿಗೆ ರಾಜಕೀಯ ವಿದ್ಯಮಾನಗಳು ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ಕಾಂಗ್ರೆಸ್ಗೆ ಮತ ಹಾಕ್ತಿದ್ರಿಂದ ದಶಕಗಳ ಕಾಲ ದೇಶವನ್ನ ಕೊಳ್ಳೆ ಹೊಡೆದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಅಂಗೈನಲ್ಲಿರುವ ಮೊಬೈಲ್ನಿಂದಾನೇ ಎಲ್ಲವನ್ನ ತಿಳ್ಕೋಬಹುದು. ಮೋದಿ ಅವರ ಆಡಳಿತ ವೈಖರಿ ನೀವೆಲ್ಲ ಗಮನಿಸಿದ್ದೀರಾ. ಭಾರತವನ್ನ ವಿಶ್ವದ ಮುಂಚೂಣಿಗೆ ತಂದು ನಿಲ್ಲಿಸಿದ BJP ಗೆ ಮತ ನೀಡಿ ಅಂತ ಕೋರಿದ್ದಾರೆ ನಟ ಜಗ್ಗೇಶ್. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಡಿ ವಿ ಸದಾನಂದ ಗೌಡ ಮಾತಾಡಿ, ಏಪ್ರಿಲ್ ಹದಿನೆಂಟನೇ ತಾರೀಕು ಪವಿತ್ರವಾದ ದಿವಸ, ತಪ್ಪದೇ ಎಲ್ಲರೂ ಮತ ಚಲಾಯಿಸಿ. ಕಳೆದ ಐದು ವರ್ಷದಲ್ಲಿ ನಾನ್ ಮಾಡಿದ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ನನ್ನನ್ನ ಬೆಂಬಲಿಸಿ. ನಿಮ್ಮ ನಂಬಿಕೆಗೆ ಚ್ಯುತಿ ಬರುವ ಯಾವ ಕೆಲಸವನ್ನ ಕೂಡ ಮಾಡೋದಿಲ್ಲ, ಮುಂದೇನೂ ಮಾಡೋದಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮೊದಲೆಲ್ಲ ಭರವಸೆ ಪ್ರಣಾಳಿಕೆ ಆಧಾರದಲ್ಲಿ ಚುನಾವಣೆಗಳು ನಡೀತಾ ಇದ್ವು. ಆದ್ರೆ Narendra Modi ಅವರು ಪ್ರಧಾನಿಯಾದ ನಂತರ ಅಭಿವೃದ್ಧಿ ಆಧಾರದಲ್ಲಿ ಚುನಾವಣೆ ನಡೀತಾ ಇದೆ. ಇದು ಬದಲಾವಣೆಯ ಮುನ್ಸೂಚನೆ. ಸಶಕ್ತ ಭಾರತಕ್ಕಾಗಿ ಮೋದಿ ಅವರು ಶ್ರಮಿಸುತ್ತಿದ್ದಾರೆ. ಇದಕ್ಕೆ ನೀವು ಎಲ್ಲರೂ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ರಕ್ಷಣಾ ಇಲಾಖೆಗೆ ಸೇರಿದ ಭೂಮಿಯನ್ನ ರಾಜ್ಯ ಸರ್ಕಾರ ಮತ್ತೆ ಬಿಬಿಎಂಪಿಗೆ ಕೊಡಿಸೋಕೆ ನಾನು ಶ್ರಮಿಸಿದ್ದೀನಿ. ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಪಾಸ್ಪೋರ್ಟ್ ಕಚೇರಿ, ಕೇಂದ್ರೀಯ ವಿದ್ಯಾಲಯ ತಂದಿದ್ದೀನಿ. ಮೆಟ್ರೋ ಎರಡನೇ ಹಂತ, ಸಬರ್ಬನ್ ರೈಲು ಯೋಜನೆಗಳಿಗೆ ಸಹಕರಿಸಿದ್ದೀನಿ. ಇನ್ನೂ ಸಾಕಷ್ಟು ಕೆಲಸ ಮಾಡಬೇಕಿದ್ದು ತಮ್ಮನ್ನ ಪುನರಾಯ್ಕೆ ಮಾಡಬೇಕು ಅಂತ ಸದಾನಂದ ಗೌಡರು ಕೋರಿದ್ದಾರೆ. ಸೊ ಜಗ್ಗೇಶ್ ಅವರ ಈ ಎಲ್ಲಾ ಮಾತುಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನೀವೇನ್ ಹೇಳ್ತೀರಾ? ನಿಮ್ಮ ಕಮೆಂಟ್ ಅನ್ನ ನಮಗ್ ತಿಳಿಸಿ.